ನೋಡಿ ಅದ್ನ ಸುಸ್ತ ಏನ ಮೈ ಮಾಟ. ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ, ನೀ ಏನ ತಿನ್ನಸಿ ಬೆಳೆಸಿದಿ ಮಾವ, ನೋಡಿ ಅದ್ನ ಸುಸ್ತ ಏನ ಮೈ ಮಾಟ, ನೋಡಿ ಅದ್ನ ಸುಸ್ತ ಏನ ಮೈ ಮಾಟ. ಏ ಇಡ್ಲಿ ಇಡ್ಲಿ, ಯಾರಿಗೆ ಇಡ್ಲಿ? ಏ ಮಾವ, ನಿನಗೊಂದ್ಸರಿ ಇಡ್ಲೇನು?
ಏ ನೀ ಏನ್ ಹಿಡಿದು ಬೇಡಪ್ಪ, ನೀ ಹಿಂಗ ಇಟ್ಟಿ ಅಂತೇಳಿ ನನ್ನ ಮಗಳು ಸಂಗವ ಒಂದ್ ವಾರದಿಂದ ಉರ್ಗಡ್ಲಿ ಮಾರಕ ಉರಿತೈತಿ ಅಂತ ನಡ್ಸ್ಯಾಳ. ಸಂಗವ ಬ್ಯಾಡವ, ಇನ್ನು ಮನಿಗೆ ಹೋಗ ನಡಿಯವ.
ಏನಪ್ಪ? ಹಂಗಲ್ಲ ಡ್ಯಾಡಿ, ಇಲ್ಲ ಡ್ಯಾಡಿ, ಇಲ್ಲೇ.
ಅವು ಆಗ
ಬ್ಯಾಡವ, ಹಂಗಲ್ಲ ಹಿಂಗಲ್ಲ ಅಂತ ಕೆಂಗಲ್ ಹನುಮಂತನ ಮಾತು ಬಿಡು. ಡ್ಯಾಡಿ ಅಂತ ಡ್ಯಾಡಿ, ನಿನ್ನವನು ಒಂದು ಕೊಟ್ಟು ಹೋಗಿ ಕಪ್ಪಡ್ದಂಗ ನೋಡಿ. ಎಲೇ ಇಡ್ಲಿ ಮುಖದವನ ಕಣ್ ಕಾಣದ ಬಂದು ಆ ಚಟ್ನಿ ಡಬ್ಬೆ ಕಾಲ್ ಬಿಟ್ಟು ಸುಮ್ನೆ ಮುನ್ಸಿಪಾಲ್ಟಿ ಬೈದು ಪಾಪ ಕಟ್ಕೊಂಡೆ. ಸಂಗವ ನಡಿಯವ, ಹೊತ್ತಾಗೈತಿ, ಮನಿ ಮುಂದ ಯಾರು ಇಲ್ಲ, ಬೇಗನೆ ಮನಿಗೆ ಹೋಗೋಣ ಬಾ.
ಯಪ್ಪ ಸಿಗೈ ಕೈ ಬಿಡು ನಿಮ್ಮ ಹೊಟ್ಟೆ ಬೇಡ. ಅಲ್ಲ, ಶೇಂಗಾ ಬೀಜ ಖಾಲಿ ಆಗ್ಯಾವ, ನಾನು ಬೀಜ ತಗೊಂಡ್ಬರ್ತೀನಿ.
ಹೌದು
ಯಾಕೆ ಹೇಳು? ನಾಳೆ ವ್ಯಾಪಾರ ಮಾಡಕ್ ಬೀಜನೇ ಇಲ್ಲಪ್ಪ, ಅದಕ್ಕೂ ತಗೊಂಡು ಬಾರತಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹೌದು ಹೌದು,
ನಿಂದು ಹೊಯ್ಕೊಳ್ಳೆ, ನಿನ್ನ ಕಣ್ಣಿಗೆ ಹಂಗ ಕಾಣಕತ್ತೀನಿ ನಾನು? ಇವ ನಾ ಅಲ್ಲ, ಅವ
ಯಾರದು ಗೊತ್ತದ?
ಗೊತ್ತಾಗತ್ತ ನೋಡು.
ಬ್ಯಾಡವ್ವ, ನೀ ಪುಟ್ಟಿ ಮೂಲಾಗಿಟ್ರು ಚಿಂತಿಲ್ಲ. ಬ್ಯಾಡವ್ವ ಬ್ಯಾಡ, ನೀ ಪುಟ್ಟಿ ಮೂಲಾಗಿಟ್ರು ಚಿಂತಿಲ್ಲ. ನಾ ಬರುತ್ತನ ನೀ ಶೇಂಗಾ ಬೀಜ ಮಾರುದು ಬ್ಯಾಡ. ನಾಳೆ ಹಂಗ ಊರ್ಗಂಟಿನಿ, ಅಲ್ಲೇ ಸಿಂದಗಿಲಿಂದ ಬರಾಗ 1 ಕ್ವಿಂಟಲ್ ಬೀಜ ತರ್ತೀನಿ, ಅವಾಗ ಮಾರಿ ಅಂತೆ.
ಹಂಗಂತೆ ಆತಳಪ್ಪ. ಇಡ್ಲಿ
ಹೇಳು.
ಟಾಟಾ
ಏಯ್ ನಿನ್ನ ಅವನ
ಹಿಡ್ಕೊಂಡು ನಮ್ಮಪ್ಪನ ಗೂಟ.
ನಂದು ಗುಡ್ ನೋಡ್ರಿ ಐತಿ ಗೂಟ್ ಅದಕ್ಕೆ
ಮಗನ.
ಅಯ್ಯಪ್ಪ, ಇಂಥವು ಏಸ್ ನೋಡಿಲ್ಲ ನಾನು. ನಾ ಏನು ಹೊಸದ ನೀನು ಬಂದೆ ನಂದು ಎಂತದೈತೆ ಅಂತ ಹೇಳಿ. ಬಾಯಪ್ಪ ಇಡ್ಲಿ ಬಾಯ್ ಇಡ್ಲಿ.
ಏಯ್ ನಿನ್ನ ಅವನ.
ಅಲ್ಲ ಯಪ್ಪ ತಡೆ, ಹೆಂಗಿದ್ರ ಮನೆಗೆ ಹೊಂಟೀನಿ, ಒಂದ್ ಮಾತು ಹೇಳ್ತೀನಿ ದೋಸ್ತ,
ಹಾ ಹಾ
ಹೇಳ.
ನೆನಪಿಟ್ಕೋ. ಒಂದಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ ಏನೇನಿಲ್ಲ.
ಬಿಡುದಿಲ್ಲ.
ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ.
ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ, ಏನಿಲ್ಲ, ಏನೇನಿಲ್ಲ. ಇಡ್ಲಿ ಕರಿಮನಿ ಮಾಲೀಕ ನೀ ಅಲ್ಲ.
ಅಲ್ಲ.
This is a Karimani ಮಾಲೀಕ.
ಮತ್ತಾರು?
ಯಾರ? ಕರೆಕ್ಟ್, ರಾಹುಲ್, ರಾಹುಲ್ ಕರಿಮನಿ ಮಾಲೀಕ ರಾಹುಲ್, ರಾಹುಲ್, ರಾಹುಲ್ ಕರಿಮನಿ ಮಾಲೀಕ ರಾಹುಲ್. ಯಾಕ? ಬಾ, ಹೋಗೋಣ ಬಾ, ಬಾ ನಡಿ.